ಟೊಮಾಟೊ ಬೆಳೆಯೋದು ಹೆಂಗೆ ಅಂದರೆ, ಮಾರ್ಕೆಟು ಅಲ್ಲಿ ಕೋಲಾರ ಹೊಸೂರು ಜಂಪ್ ಆಯ್ತು ಇವತ್ತು ಮಾರ್ಕೆಟು ಅಂದಾಗ ನಾವು ನಾರು ಸ್ವಲ್ಪ ನಮ್ಮ ಮನ್ಸ್ಕ ಹತೋಟಿ ಇರಬೇಕು.
ಹ್ಞೂ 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 ಹ್ಞೂ
ಅವ್ರು ಯಾರೋ ಕಾಸು ಮಾಡ್ತಾವ್ರೆ ಪಕ್ಕ ತೋಟದವರು, ಇವತ್ತು 500 ರೂಪಾಯಿ ಟೊಮಾಟೊ ಹೋಯ್ತು ನಾವು ನಾಟಿ ಮಾಡೋಂಗಿಲ್ಲ.
ಹ್ಞೂ
ನಾವು 100 ರೂಪಾಯಿ ಟೊಮಾಟೊ ಹೋಗಿದ್ದೆ ನಾಟಿ ಮಾಡ್ಬೇಕು ಮೇಯ್ನ್ ಅದೊಂದು.
ಹಾಂ, ಖಂಡಿತ. ಫುಲ್ಲು ಇಳಿ ಮುಖದಲ್ಲಿದ್ದಾಗ.
ಇಳಿಬೇಕಾದ್ರೆ ನಾಟಿ ಮಾಡಿದಾಗ ಅಂತಾನೆ ನಮ್ಮದು ಅಲ್ಲಿ ಹೋಗೋಷ್ಟೊತ್ತಿಗೆ ಒಂದು 400 500 ನಮ್ಗೆ ಹೆಚ್ಚಿಗೆ ಹೋಗ್ಲಿಲ್ಲ ನಮ್ಗೆ ಗಂಟಂತೂ ಎಲ್ಲಿ ಹೋಗಲ್ಲ.
ಹಾಂ, ಎಲ್ಲಿ ಹೋಗೋದು?
ನರ್ಸರಿ ಹಾಕಿ ಹೊಸ ವೆರೈಟಿ ಯಾವುದೇ ಬರಲಿ, ನಾನು ಫಸ್ಟು ನಮ್ಮ ಶಾಂಪಲ್ಲು ನಮ್ಮ ತೋಟದಾಗ ಹಾಕಿ ಬೆಳೆದೇ ನಾನು ನರ್ಸರಿ ಹಾಕಿ ಹೊಸ ವೆರೈಟಿ ಯಾವುದೇ ಬರಲಿ, ನಾನು ಫಸ್ಟು ನಮ್ಮ ಶಾಂಪಲ್ಲು ನಮ್ಮ ತೋಟದಾಗ ಹಾಕಿ ಬೆಳೆದೇ ನಾನು ನರ್ಸರಿ ಬರ್ತದೆ.
ಹ್ಞೂ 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 ಹ್ಞೂ
ಸ್ವಲ್ಪ ಇದು ಬೀಳ್ತದೇನೋ ಸೊಳ್ಳೆ, ವೈಟ್ ಸೊಳ್ಳೆ, ವೈಟ್ ಪ್ಲೇ, ಹಸಿರು ಸೊಳ್ಳೆ ಅಂತ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಅದೇನಂತಂದರೆ ಈ ಗಿಡ ನೀರು ಕಂಡಾಗ ಸ್ವಲ್ಪ ಅಂಗಮಾರಿ ಇದು ಏನೋ ವೈರಸ್ ಥರ ಬರ್ತದೆ, ಅದಕ್ಕೆ ಪ್ರೈಡು ಆ ಥರ ಕಡಿಮೆ ರೇಟಾಗ ಸನ್ವೆಕ್ಸು ಆ ಥರ ಬೇಸಿಕ್ ಕಡಿಮೆ ರೇಟಾಗ
ವೈರಸ್ ಥರ ಬರುತ್ತೆ. ಹ್ಞೂ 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 ಬೇಸಿಕ್ ಮೊದಲು ಮಾಡೋದು. ನಾನು ಪ್ರಾಥಮಿಕ ಹಂತದಲ್ಲಿ ಚಿಕ್ಕದಾಗಿರುವಾಗ ಗಿಡ ಯಾವ ಫರ್ಟಿಲೈಸರ್ ಕೊಡಬೇಕು ಸರ್?
ಸರ್. ಫಸ್ಟ್ ಸ್ಟಾರ್ಟಿಂಗ್ನಾಗೆ 1261 ಕೊಡ್ಬೋದು, 1261 ಕೊಡ್ಬೋದು.
1261. ಹಾಂ, ಹ್ಞೂ
ಅದು ಮೇಯ್ನ್ ಏನಂದರೆ ನಾವು ಫಸ್ಟಿಂದ ಲಾಸ್ಟ್ ಹೊತ್ಕೋ ಲಾಸ್ಟು ಎಂಡಿಂಗ್ ಅವರು 4ರಿಂದ 5 ಸರಿ ಕೊಡ್ಬೇಕಷ್ಟೇ, ನಾವು ಜಾಸ್ತಿ ಕೊಡೋಂಗಿಲ್ಲ.
ಜಾಸ್ತಿ ಗೊಬ್ಬರ. ಅಣ್ಣ, ಸುಮಾರು 18 ವರ್ಷಗಳಿಂದ ನೀವು ಏನು ಸಸಿಗಳನ್ನೆಲ್ಲ ಜನಕ್ಕೆ ಒಂದು ಸ್ವಲ್ಪ ಕೊಡ್ತಾ ನರ್ಸರಿ ಮುಖಾಂತರ ಬೆಳೆಗಳನ್ನೂ ಬೆಳೆದು ಅವರಿಗೆ ಒಂದು ಯಾಕಂತೇಳಿದ್ರೆ ಒಂದು ನರ್ಸರಿ ನಡೆಸೋವಾಗ ಏನಾಗುತ್ತೆ ಅಂದರೆ ಫಸ್ಟ್ ಕೇಳೋದು ಜನ ಬೆಳೆ ಯಾವ ರೀತಿ ಆಗುತ್ತೆ ಅಂತ.
ಹೌದೌದು, ಕೊಡ್ತಾಯಿದ್ದೀವಿ. ಹ್ಞೂ
ಸೊ ಅವ್ರಿಗೊಂದು ಉದಾಹರಣೆ ಕೊಡೋದಕ್ಕೆ ನೀವು ಜೊತೆಗೆ ಬೆಳೆಗಳನ್ನೂ ಬೆಳ್ಕೊಂಡು ನರ್ಸರಿ ಜೊತೆಗೆ ಬೆಳೆನೂ ತೋರಿಸಿ ಇಲ್ಲಿ ಕಣ್ಮುಂದೆ ತೋರಿಸಿ ನೀವು ಕಳಿಸ್ತಾ ಇದ್ದೀರಲ್ಲ, ಇದೊಂದು ತುಂಬಾ ಮೆಚ್ಕೊಳ್ಳೋವಂಥ ಕೆಲಸ.
ಹೌದೌದು ನಿಜ.
ಯಾಕಂದರೆ ಕೆಲವೊಂದು ಕಡೆ ನರ್ಸರಿಗಳಲ್ಲಿ ಏನು ಮಾಡ್ತಾರೆ, ಸಸಿ ಇದು ಚೆನ್ನಾಗಿದೆ ತಗೊಂಡೋಗಪ್ಪ ತಗೊಂಡೋಗಪ್ಪ ಈ ರೀತಿ ಅನ್ನೋ ಮಾತುಗಳನ್ನ ನಾನು ಕೇಳಿದ್ದೀರಿ.
ಹೌದೌದು.
ಬಟ್ ಯಾರು ಬೆಳೆನ ತೋರಿಸಿ ಸಸಿಗಳನ್ನ ಕೊಡೋ ಪದ್ಧತಿ ಇಲ್ಲ. ಸೊ ನೀವು ಅದನ್ನು ಮಾಡ್ತಿದ್ದೀರಾ, ಅದರಿಂದ ನಿಮಗೆ ಫಸ್ಟು ಒಂದು ನಮ್ಮ ಕಡೆಯಿಂದ ಅಭಿನಂದನೆಗಳು ಸರ್. ಹಾಂ sir, ನಿಮ್ಮ ಹೆಸರು ಮತ್ತು ಊರು ಹೇಳೋದಾದರೆ ಸರ್?
ಹಾಂ, thank you sir, thank you sir. ನಮ್ಮ ಹೆಸರು ಶಿವಕುಮಾರ್ ಪಡವನಹಳ್ಳಿ, ಮಾಲೂರು ತಾಲೂಕು, ಲಕ್ಕೂರು ಹೋಬಳಿ.
ಹ್ಞೂ Okay sir.
ನಾನು ಒಂದು 18-25 ವರ್ಷದ ತೋಟ ಮಾಡ್ತಾಯಿದ್ದೀನಿ. ಅಂದರೆ ತೋಟ 20 ವರ್ಷದಿಂದ ಮಾಡ್ತಾಯಿದ್ದೀವಿ.
ತೋಟ 25 ವರ್ಷದಿಂದ.
ಅದಾಗಲೇ ನಮ್ಮ ಫ್ರೆಂಡ್ ಸರ್ಕಲ್ ಜಾಸ್ತಿ ಇದೆ.
ಹ್ಞೂ
ಫ್ರೆಂಡ್ ಸರ್ಕಲಲ್ಲಿ ಬೇರೆ ವೆರೈಟಿ ಯಾವ್ದಾದ್ರು ಹೊಸ ವೆರೈಟಿ ಬಂತಂದರೆ ಹಳೆ ವೆರೈಟಿ ಜೊತೆಗೆ ಒಂದು 500 500 200 300 500 ಸಸಿ ಥರ ಕೊಟ್ಟು ಅಲ್ಲಿ ಹೋಗಿ ನಾನು ಅದನ್ನ ವಿಸಿಟ್ ಮಾಡ್ತೀನಿ.
ಹ್ಞೂ
2 ಸರಿ 3 ಸರಿ ವಿಸಿಟ್ ಮಾಡಿ ನನ್ನ ಸಮಾಧಾನ ಆಯಿತು ಅಂದರೆ ನಾನು ಸಸಿ ಕೊಡೋಕೆ ಸ್ಟಾರ್ಟ್ ಮಾಡ್ತೀನಿ.
ಹ್ಞೂ
ಮೇಯ್ನ್ ಅದೊಂದು.
ತುಂಬಾ ಖುಷಿ ವಿಚಾರ ಸರ್. ಯಾಕಂತ ಹೇಳಿದ್ರೆ ಎಲ್ಲಾದರೂ ಈಗ ಹೊಸ ತಳಿ ಅಂತ ಹೇಳ್ಬಿಟ್ಟು ನಾವು ಕೊಟ್ಬಿಡ್ತೀರಿ, ರೈತರು ತಗೊಂಡೋಗಿ ಹಾಕ್ತಾರೆ, ಅಲ್ಲೇನಾದರೂ ಬೆಳೆ ಚೆನ್ನಾಗಾಗಿಲ್ಲ ಅಂದಾಗ ತೊಂದರೆ.
ಹಾಂ, ಹ್ಞೂ ಆಗ್ತಾರೆ. ಹೌದೌದು, ತೊಂದರೆ ಆಗ್ತದೆ.
ಹಾಂ, ಸೊ ನೀವು ಫಸ್ಟು ಟ್ರೈ ಮಾಡಿ ರಿಸಲ್ಟ್ ಬಂದಮೇಲೆ.
ಹಾಂ, ನಾವು ಕೊಟ್ಟು ರಿಸಲ್ಟ್ ಬಂದಮೇಲೆ ಕೊಡೋದು. ಇಲ್ಲ ಹಂಗೂ ಇಲ್ಲ ಅಂದರೆ ನಮ್ಮ ನೆಲದಲ್ಲಿ ಜಾಗ ಇಲ್ಲ, ನಮ್ಮ ಫ್ರೆಂಡ್ ಸರ್ಕಲ್ ಜಾಸ್ತಿ ಇದೆ.
ಹ್ಞೂ ಹ್ಞೂ
ಫ್ರೆಂಡ್ ಸರ್ಕಲಲ್ಲಿ ಬೇರೆ ವೆರೈಟಿ ಯಾವ್ದಾದ್ರು ಹೊಸ ವೆರೈಟಿ ಬಂತಂದರೆ ಹಳೆ ವೆರೈಟಿ ಜೊತೆಗೆ ಒಂದು 500 500 200 300 500 ಸಸಿ ಥರ ಕೊಟ್ಟು ಅಲ್ಲಿ ಹೋಗಿ ನಾನು ಅದನ್ನ ವಿಸಿಟ್ ಮಾಡ್ತೀನಿ.
ಹ್ಞೂ
2 ಸರಿ 3 ಸರಿ ವಿಸಿಟ್ ಮಾಡಿ ನನ್ನ ಸಮಾಧಾನ ಆಯಿತು ಅಂದರೆ ನಾನು ಸಸಿ ಕೊಡೋಕೆ ಸ್ಟಾರ್ಟ್ ಮಾಡ್ತೀನಿ.
ಹ್ಞೂ ಖಂಡಿತ ಸರ್, ಇದೊಂದು ಒಳ್ಳೆ ಒಳ್ಳೆ ಮೆಥಡ್ನ ಇಟ್ಕೊಂಡಿದ್ದೀರಾ, ಇದನ್ನೇ ಕಂಟಿನ್ಯೂ ಮಾಡಿ ಸರ್.
ಹಾಂ ಹಾಂ, ಹೌದೌದು, ಹಾಂ ಹೌದು ಸರ್, ನಿಜ.
ಸೊ ಓಕೆ ಸರ್, ಈಗ ಬೇಸಿಕ್ಕಾಗಿ ನಾವು ಟೊಮೊಟೊ ಬೆಳೆಗೆ ಬಂದಾಗ ಒಂದು ಇನ್ವೆಸ್ಟ್ಮೆಂಟು ಜಾಸ್ತಿ ಬೆಳೆ ಇದು. ಯಾಕಂತ ಹೇಳಿದ್ರೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಆಗಬೇಕು, ತುಂಬ ಮೇಂಟೆನೆನ್ಸ್ ಇರ್ತದೆ, ಕೂಲಿಯವ್ರು ಜಾಸ್ತಿ ಬೇಕಾಗ್ತಾರೆ.
ಜಾಸ್ತಿ ಇನ್ವೆಸ್ಟ್ಮೆಂಟ್. ಹೌದೌದು ಹೌದೌದು.
ಇಷ್ಟೆಲ್ಲ ಹಾಕಿ ಬೆಳೆ ಮಾಡಿ ನಷ್ಟ ಅನುಭವಿಸ್ತಾರೆ ಕೆಲವೊಬ್ಬರು. ಸೊ ಎಲ್ಲಿ ಎಡವುತ್ತಾರೆ ಅಂತ ಇವಾಗ ಒಂದೊಂದು ಕ್ವಶನ್ಸ್ ನಾವು ಕೇಳ್ತೀರಿ.
ಹ್ಞೂ
ಸೊ ನೀವು ನಿಮಗೆ ಇರುವಂಥ ಅನುಭವದಿಂದ ಅದನ್ನ ಆನ್ಸರ್ ಮಾಡಿ.
ಸರಿ
ಸೊ ಮೊದಲನೇದಾಗಿ ಲ್ಯಾಂಡ್ ಪ್ರಿಪರೇಷನ್ ಏನಿದೆ, ನೆಲದ ತಯಾರಿ ವಿಚಾರಕ್ಕೆ ಬಂದಾಗ ಕೊಟ್ಟಿಗೆ ಗೊಬ್ಬರ 1 ಎಕರೆ ವಿಸ್ತೀರ್ಣಕ್ಕೆ ಎಷ್ಟು ಪ್ರಮಾಣದಲ್ಲಿ ಕೊಡ್ತೀರಾ?
ಸರ್, ಒಂದು ಎಕರೆಗೆ ಮಿನಿಮಮ್ ಒಂದು 6ರಿಂದ 8 ಟ್ಯಾಕ್ಟ್ರು, 8 ಟ್ಯಾಕ್ಟ್ರು.
6ರಿಂದ 8 ಓಕೆ,
ಸ್ವಲ್ಪ ನಮ್ಮ ಕೋಳಿ ಗೊಬ್ಬರ ಸಿಕ್ಕಿದ್ರೆ ಒಳ್ಳೇದೇ ಮಿಕ್ಸ್ ಮಾಡೋಕೆ.
ಮಿಕ್ಸ್ ಮಾಡಿ. ಹ್ಞೂ, ಒಟ್ಟು ಗೊಬ್ಬರ.
ಜೊತೆಗಿಲ್ಲ ಅಂದರೆ ಒಟ್ಟು ಕೋಳಿದ್ದೆ ಒಟ್ಟು ಬರ್ತದೆ. ಅದು ಒಂದು 2 ಲೋಡು, 2ರಿಂದ 2.5 3 ಲೋಡು,
ಹ್ಞೂ, ಇದೊಂದು 6 ಟ್ಯಾಕ್ಟ್ರಿ, ಅದೊಂದು 2 ಸಾಕು.
2 ಟ್ಯಾಕ್ಟ್ರು, 8 ಟ್ಯಾಕ್ಟ್ರ್ ಹಾಕೊಂಡ್ರೆ ಸಾಕು.
ಪೂರ್ತಿ ಅದನ್ನೇ ಹಾಕೋದು ಬೇಡ.
ಅದೇ ಅವಶ್ಯಕತೆ ಏನಿಲ್ಲ, 2 ಹಾಕೋಬೋದು.
ಹ್ಞೂ,
ಅಂದರೆ ಏನಂದರೆ ಅದು ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ಮಿನಿಮಮ್ ಒಂದು 20ರಿಂದ 28 ದಿವಸ ನಾವು ಬಿಟ್ಬಿಡಬೇಕು, ಮಿಕ್ಸ್ ಮಾಡಿ ಬಿಡಬೇಕು ನೆಲದ ಮೇಲೆ.
ಬಿಟ್ಬಿಡಬೇಕು. ಓಕೆ. ಹ್ಞೂ
ಬಿಟ್ಟು ಆಮೇಲೆ ಒಂದು 4-5 ದಿವಸ ನಾವು ಬೆಡ್ ಹಾಕಬೇಕು.
ಹ್ಞೂ ಹ್ಞೂ
ಬೆಡ್ ಹಾಕಿದ್ಮೇಲೆ ಪೇಪರ್ ಹಾಕ್ಬೋದು. ಪೇಪರ್ ಹಾಕಿದ್ಮೇಲೆ ಮೇಯ್ನ್ ಏನಂದರೆ ಫಸ್ಟ್ ಬೆಡ್ ನೆನೆಸ್ಕೊಡ್ದು.
ಹ್ಞೂ ನೆನೆಸ್ಕೊಡ್ದು. ಹ್ಞೂ ಹ್ಞೂ
ಯಾಕೆ ನೆನೆಸ್ಕೊಡ್ದು ಅಂದರೆ ಅದೇನಂತಂದರೆ ಫುಲ್ ಅದ್ರಾಗಿರೋ ಸಾರೆಲ್ಲ ಹೊರ್ಟೋಗ್ತದೆ ಫಸ್ಟ್ ಸ್ಟಾರ್ಟಿಂಗ್ನಾಗೆ. ಒಂದು ಮೇಯ್ನು.
ಹಾಂ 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 ಹಾಂ
ನಾವು ನಾಳೆ ನಾಟಿ ಮಾಡ್ತಾ ಬಂದಾಗ ಇವತ್ತು ಬಿಟ್ಕೋಬೇಕು. ಏನಂದರೆ ಅರ್ಧ ಬೆಡ್ ನೆನಿಬೇಕು.
ಇವತ್ತು ನೆನೆಸು. ಹಾಂ.
ಅರ್ಧ ಬೆಡ್ ನೆಂದರೆ ಏನಂತಂದರೆ ನಾವು ಒಂದು ಬೇರು ನಾವು ಸಸಿ ನೆಟ್ಟರೆ ಅರ್ಧ ಅಡಿ ತ್ಯಾವ ಇರಬೇಕು.
ಹ್ಞೂ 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 ಹ್ಞೂ
ಅಷ್ಟು ಮಾತ್ರ ನಾವು ಮಾಡ್ಕೊಂಡ್ರೆ ನಾವು ನೀರು ಬಿಟ್ಟಷ್ಟು ಏನಾಗ್ತದೆ ಅಂದರೆ ನಾವು ನಾರಾಯಣ ಹೊತ್ನಾಗ ನೀರು ಬಿಡ್ತೀವಿ.
ಹ್ಞೂ
ನೀರು ಬಿಟ್ಟಾಗ ಏನಾರ ಸ್ವಲ್ಪ ನೀರು ತೇವಾಂಶ ಜಾಸ್ತಿ ಆದರೆ ಸಸಿ ಹೋಗೋ ಗ್ಯಾರಂಟಿ ಇರ್ತದೆ, ಸಸಿ ಬುಡ ಹೋಗ್ಬಿಡ್ತದೆ.
ಹ್ಞೂ ಹ್ಞೂ
ಅದೇ ಅದನ್ನು ನಾವು ಬೆಡ್ ಯಾವಾಗ ನೆನೆಸಿಲ್ಲೋ ನಾವೇನೋ ಸ್ವಲ್ಪ ನೀರು ಜಾಸ್ತಿ ಐತೆ ಅಂದರೆ ಅದಕ್ಕೆ ಕೆಳಗೆ ಹೀರ್ಕೊಂತದೆ.
ಹ್ಞೂ ಹ್ಞೂ ಹಾಂ, ಹೌದು ಹೌದು.
ಏನೋ ಒಳಗೆ ಧೂಳು ಇರ್ತಲ್ಲ, ಧೂಳು ಮಣ್ಣು ಇರ್ತಲ್ಲ, ಅದನ್ನು ಹೀರ್ಕೊಂಡಾಗ ಇಲ್ಲಿ ಮೇಲೆ ತೇವಾಂಶ ಸ್ವಲ್ಪ ಕಡಿಮೆ ಆದಾಗ ಸಸಿ ಕ್ಲೀನಾಗಿ ಅಂಟ್ಕೊಂತದೆ.
ಹಾಂ.
ಮೇಯ್ನ್ ಒಂದು
ಈ ರೀತಿ ಮಾಡೋದ್ರಿಂದ ಕಾಂಡ ಕೊಳೆ ರೋಗ ಬರೋದಿಲ್ಲ.
ಬರೋಲ್ಲ, ಅದೊಂದು ಮೇಯ್ನು.
ಹ್ಞೂ ಹಾಂ.
ನಾವೇನು ಮಾಡ್ತಾ ಅಂದ್ರೆ ಕೆಲವ್ರು ಏನು ಮಾಡ್ತಾರೆ ಅಂದರೆ ಬೆಡ್ ನೆನೆಸ್ಬಿಡ್ತಾರೆ. 3 ದಿವಸ 4 ದಿವಸ ವಾರದ ಮುಂಚೆ ಬೆಡ್ಡು ಕುತ್ಕೊಂಡ್ಬಿಡ್ತದೆ.
ಹ್ಞೂ ಹ್ಞೂ
ಒಂದು ಮೇನ್ ಆಗ್ತದೆ. ಬೆಡ್ಡು ಹೆಚ್ಚು ಹೆಚ್ಚು ನೆನೆಸಂಗಿಲ್ಲ ಇರಬೇಕು.
ನೀರು ಇಂಗೋ ಥರ ಇರಬೇಕು. ಹ್ಞೂ
ನಾವು ಹೆಚ್ಚಿಗೆ ಅಕಸ್ಮಾತ್ ನಾವೇನು ಮಾಡ್ತೀವಿ ಅಂದರೆ ಇಲ್ಲಿ ಬಿಟ್ಟಿರ್ತೀವಿ, ಎಲ್ಲೋ ಹೋಗಿರ್ತೀವಿ, ಕರೆಂಟ್ ಬಂದ್ಬಿಡ್ತದೆ, 1 ಅವರ್ 2 ಅವರು ಜಾಸ್ತಿ ಹೊಡ್ಬಿಡ್ಬೋದು.
ಹ್ಞೂ ಹ್ಞೂ
ಆವತ್ತು ನಮ್ಗೆ ಬೆಳೆಗೆ ತೊಂದರೆ ಆಗಬಾರ್ದು.
ಹ್ಞೂ
ಅದೇನಾಗ್ತದೆ ಅಂದರೆ ಒಂದು ಅರ್ಧ ಬೆಡ್ ನೆಂತಿರ್ತದೆ, ಇನ್ನು ಅರ್ಧ ಬೆಡ್ ಮಣ್ಣು ಹಂಗೆ ಇರ್ತದೆ.
ಹ್ಞೂ ಹ್ಞೂ
ಆ ಮಣ್ಣು ತೇವಾಂಶ ಎಳ್ಕೊಂತದೆ. ನಾವು ದಿನ ಒಂದೊಂದು ಸ್ವಲ್ಪ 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 ಹಾಕೊಂಡು ಹೋಗ್ಬೇಕು.
ಹ್ಞೂ ಹ್ಞೂ ಅಷ್ಟೆ.
ಕಡ್ಡಿ ಹಾಕೋ ಸ್ಟೇಜ್ಗೆ ಬೆಡ್ ನೆನಿಬೇಕು ಅಷ್ಟೇ.
ಪೂರ್ತಿ ಬೆಡ್ಡು ಕಡ್ಡಿ ಹಾಕೋ ಸ್ಟೇಜ್ಗೆ ನೆನಿಬೇಕು.
ಕಡ್ಡಿ ಹಾಕೋ ಸ್ಟೇಜಿಗೆ ನೆನಿಬೇಕು.
ಹ್ಞೂ
ಆಮೇಲೆ ನಾವು ದಿನ ಬೇಸಿಗೆ ಆದರೆ ದಿನ 2-2 ಅವರು, ಇಲ್ಲ 1 ಅವರು, ಇಲ್ಲ 2 ಅವರು.
ಹ್ಞೂ ಹ್ಞೂ
ನಮ್ಮ ನೆಲದ ಮೇಲೆ ಇದು ಒಂದೇ ಸಮತಟ್ಟಾಗಿದ್ದು ಸ್ವಲ್ಪ ಮಣ್ಣು ಒಳ್ಳೆಯ ಮಣ್ಣಾದರೆ ಏನು ತೊಂದರೆ ಇಲ್ಲ ಅಂದರೆ 1 ಅವರ್ 1.5 ಅವರ್ ಬಿಟ್ಟರೆ ಸಾಕು. ಇಲ್ಲ ಸ್ವಲ್ಪ ಕಲ್ಲಿನೆಲ್ಲ ಅಂತ ಇಂತ ಅಂದರೆ ಒಂದು 2 ಅವರ್ ಬಿಟ್ಟರೆ ಸಾಕು. ಈ ಬೇಸಿಗೆನಾಗಾದರೆ.
ಹ್ಞೂ ಹ್ಞೂ
ಮಳೆಗಾಲದಾಗ 2 ದಿವ್ಸ 3 ದಿವ್ಸ ನೋಡ್ಕೋಬೇಕು.
ಹ್ಞೂ
ಹಂಗೂ ನಮ್ಗೆ ಸ್ವಲ್ಪ ಅನುಮಾನ ಬಂತಂದರೆ ಪೇಪರ್ ಕಿತ್ತು ಒಂದು ಹತ್ರ ಇಡೀ ಮಣ್ಣು ಎತ್ಕೊಂಡು ಹಿಂಗೆ ಇಸ್ಕು ನೋಡಬೇಕು.
ಹಾಂ.
ಇಸ್ಕು ನೋಡಿದಾಗ ಏನಾದ್ರು ಧೂಳಾದರೆ ನೀರು ಬಿಡಬೇಕು. ಹಂಗೆ ಸ್ವಲ್ಪ ಉಂಟೆ ಹಂಗಿದ್ರೆ ನೀರು ಅವಶ್ಯಕತೆ ಇರಲ್ಲ,
ಹ್ಞೂ ನೀರು, ವಾಟರ್ ಮ್ಯಾನೇಜ್ಮೆಂಟ್ ಇಷ್ಟೆಲ್ಲ ನೋಡ್ಕೋಬೇಕು.
ಕಡಿಮೆ ಕಡಿಮೆ ಅದೊಂದು ಮೇಯ್ನ್ ಮಾಡ್ಕೊಂಡ್ರೆ ರೋಗ ಕಂಟ್ರೋಲ್ ಬರ್ತದೆ.
ಹ್ಞೂ. ಓಕೆ ಅಣ್ಣ.
ಮೇಯ್ನ್ ರೋಗ ಬರಲ್ಲ ಅವಾಗ, ಅದನ್ನು ಮಾಡ್ಕೋಬೋದು.
ಓಕೆ ಅಣ್ಣ, ಈಗ ಕೊಟ್ಟಿಗೆ ಗೊಬ್ಬರದ ವಿಚಾರ ಮತ್ತು ನೀರಾವರಿ ವಿಚಾರ ಆಯಿತು. ಈಗ ಮೂಟೆ ಗೊಬ್ಬರಗಳು ಯಾಕಂತ ಹೇಳಿದ್ರೆ ಬರೀ ನಾವು ಈ ಕೊಟ್ಟಿಗೆ ಗೊಬ್ಬರ ಅನ್ನೋದು ರಾಗಿ ಮುದ್ದೆ ಇದ್ದಂಗೆ, ಈ ಮೂಟೆ ಗೊಬ್ಬರಗಳೆಲ್ಲ ಒಂದು ಸ್ವಲ್ಪ ನಾವು ತಿನ್ನೋ ಅಂಥ ಒಂದು ವೆರೈಟಿ ವೆರೈಟಿ ಊಟಗಳಿದ್ದಂಗೆ.
ಹಾಂ ಹೌದು ಹೌದೌದು
ಸೊ ಈ ಎಷ್ಟು ಪ್ರಮಾಣದಲ್ಲಿ ಕೊಡ್ತೀರಾ ಒಂದು ಎಕರೆಗೆ, ಯಾವ್ದು ಕೊಡ್ತೀರಾ?
ಸರ್. ಒಂದು ಎಕರೆಗೆ DAP ಒಂದು 3ರಿಂದ 4 ಕೊಡ್ತೀವಿ, 10 20 ಒಂದು 3 ಕೊಡ್ತೀವಿ, 3 3 ಮೂಟೆ ಹಾಕ್ತೀವಿ.
ಹ್ಞೂ. ಓಕೆ.
ಮತ್ತು
ಅದ್ರ ಜೊತೆಗೆ ಇವಾಗ ಇನ್ಯಾವುದೋ ಒಂದು ಇವು ಬಂದವೇನೋ ಈ ಮಣ್ಣು ಮಿಕ್ಸ್ ಆಗಿ ಮಣ್ಣಾಗಿರೋ ಫಲವತ್ತನ್ನು ಎತ್ಕೊಡೋಕೆ ಯಾವುದೋ ಒಂದು ವೆರೈಟಿಗಳು ಬಿಟ್ಟವ್ರೆ.
ಹ್ಞೂ ಹ್ಞೂ
ಅದು ಬ್ಯಾಗು 5 kg bag 10 kg bag ಅಂತ ಕೊಡ್ತಾರೆ. ಒಂದೊಂದು ಕಂಪ್ನಿಯವ್ರು ಅಂತಾರೆ ಬಿಟ್ಟವ್ರೆ.
ಹ್ಞೂ
ಅದನ್ನು ಒಂದು ಎಕರೆಗೆ ಒಂದು 3 ಬ್ಯಾಗು 2 ಬ್ಯಾಗ್ ಹಾಕಿ ಮಿಕ್ಸ್ ಮಾಡ್ಕೊಂಡು ಕೊಡ್ಬೋದು ನೆಲಕ್ಕೆ.
ಖಂಡಿತ.
ಹಾಂ ಹಾಂ ಮಾಡ್ಬೋದು.
ಇಷ್ಟೆಲ್ಲ ಒಂದು ಇದು. ಮತ್ತು ಹೊಂಗೆ ಹಿಂಡಿ, ಬೇವಿನ ಹಿಂಡಿ ಬಳಕೆ ಮಾಡ್ತೀರಾ?
ನಾನು ಹೊಂಗೆ ಹಿಂಡಿ ಬೇವಿನ ಹಿಂಡಿ ನಾನು ಏನು ಯಾವತ್ತು ಬಳಕೆ ಮಾಡೋದು ಕಡಿಮೆನೇ, ಒಂದು 20% ಮಾಡ್ತೀನಿ ಅಷ್ಟೇ, ನಾನು ಜಾಸ್ತಿ ಏನು ಮಾಡೋಕ್ಕೋಗಲ್ಲ.
ಓಕೆನಾ. ಸೊ ಇದು ಒಂದು ಗೊಬ್ಬರದ ವಿಚಾರ ಆಯಿತು ಅಣ್ಣ. ಈಗ ಸಸಿ ಒಂದು ನಾಟಿ ಮಾಡಿದ ಹಂತದಲ್ಲಿ ಕಾಂಡ ಕೊಳೆ ರೋಗ ಬರುತ್ತೆ. ಆ ಕಾಂಡ ಕೊಳೆ ರೋಗನ ಸಮಗ್ರವಾಗಿ ಹತೋಟಿಯಲ್ಲಿ ಇಟ್ಕೊಳಕ್ಕೆ ನೀರು ಕರೆಕ್ಟಾಗಿ ಮೇಂಟೈನ್ ಮಾಡಬೇಕು, ಅದೊಂದೇ.
ಹ್ಞೂ ನೀರು ಮೇಂಟೈನ್ ಮಾಡೋದು ಒಂದೇ ಮೇಯ್ನು. ಹೌದು.
ಅದನ್ನು ಮೀರಿ ಏನಾದರೂ ಬಂದಾಗ ಯಾವ ರೀತಿಯಾಗಿ ಅದನ್ನು ಕಂಟ್ರೋಲ್ ಮಾಡ್ಕೋಬೇಕಾಗುತ್ತೆ?
ಹ್ಞೂ ಸರ್ ನೋಡ್ಕೋಬೇಕು ನಾವು ವಾತಾವರಣ ಸ್ವಲ್ಪ ಏನಾನ ನೈಟ್ ಕೋಲ್ಡ್ ಆಗಿ ಬೆಳಗ್ಗೆ ಮುಂಚಿಡಿದಾಗ ಸ್ವಲ್ಪ ಇದು ಬರ್ತದೇನೋ ಅಂಗಮಾರಿ ಬರ್ತದೆ.
ಹ್ಞೂ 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 ಹ್ಞೂ
ಅಂಗಮಾರಿಕಾಗಂಥ ಔಷಧಿಗಳು ಬಂದವೆ ಇವಾಗ.
ಹ್ಞೂ
ಒಂದು ಔಷಧಿ ಅಂಗಡಿ ಕೊಡ್ತಾರೆ, ಒಂದೊಂದು ಕಂಪ್ನಿದೆಲ್ಲ 4-5 ಕಂಪ್ನಿಯವ್ರು ಬಿಟ್ಟವ್ರೆ, ಒಂದು ಔಷಧಿ ತಂದು ಹೊಡ್ಕೋಬೋದು.
ಹ್ಞೂ ಹ್ಞೂ
ಮೇಯ್ನ್ ಏನಂದರೆ ನಾವು ಈ ಸೆಟ್ಟು ಫ್ರೂಟಿಂಗ್ ಬರ್ತದೆ ನೋಡಿರಿ
ಈ ಡ್ರಿಂಚಿಂಗ್ ಅಂತಾರಲ್ವ ಅದು ಸರ್?
ಸರ್. ಡ್ರಿಂಚಿಂಗ್ ಅಂದರೆ ಡ್ರಿಂಚಿಂಗ್ ಅಂತ ನೋಡಿ ಇವಾಗ ಕೊಡ್ಬೋದು, ಡ್ರಿಂಚಿಂಗ್ ಮಾಡ್ಬೋದು ಇವಾಗ ಬೇಸಿಗೆನಾಗ ಫೆಬ್ರವರಿ ಆದಮೇಲೆ ಮಾರ್ಚ್ ಏಪ್ರಿಲ್ ಡ್ರಿಂಚಿಂಗ್ ಮಾಡ್ಬೋದು, ಸಸಿ ಸಾಯೋದಕ್ಕೆ ಡ್ರಿಂಚಿಂಗ್ ಮಾಡ್ಬೋದು.
ಹ್ಞೂ ಅದೇ ಸಸಿ ಸಾಯೋದಕ್ಕೆ. ಹ್ಞೂ
ಮಳೆಗಾಲದಾಗ ಅಂತ ಅವಶ್ಯಕತೆ ಡ್ರಿಂಚಿಂಗ್ ಅವಶ್ಯಕತೆ ಏನಿಲ್ಲ, ಡ್ರಿಂಚಿಂಗ್ ಏನೋ ಅವಶ್ಯಕತೆ ಏನು ಬರಲ್ಲ, ಹೆಚ್ಚು ಬರಲ್ಲ.
ಹ್ಞೂ ಹೌದಾ?
ಹಾಂ ಬರಲ್ಲ, ಹೌದು.
ಹಾಂ. ಮತ್ತು ಅಣ್ಣ, ಈಗ ಒಂದು ಸ್ಟಾರ್ಟಿಂಗ್ ಹಂತದಲ್ಲಿ ಬಂದು ಏನೇನು ತೊಂದರೆಗಳು ಬರುತ್ತೆ ಈ ಗಿಡಕ್ಕೆ? ಒಂದು ಒಂದು ಪುಟ್ಟದಾಗಿ ಒಂದು 20 ದಿನ ಹಂತದಲ್ಲಿ ಏನು ತೊಂದರೆ ಬರುತ್ತೆ?
ಹ್ಞೂ
ರಂಗೋಲಿ ಆಗಲಿ ಅದನ್ನು.
ರಂಗೋಲಿ ಬರ್ತದೆ, ಸ್ವಲ್ಪ ಇದು ಬೀಳ್ತದೇನೋ ಸೊಳ್ಳೆ, ವೈಟ್ ಸೊಳ್ಳೆ, ವೈಟ್ ಪ್ಲೇ, ಹಸಿರು ಸೊಳ್ಳೆ ಅಂತ ಬರ್ತದೆ.
ಹ್ಞೂ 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 ಹ್ಞೂ
ಅದೇನಂತಂದರೆ ಈ ಗಿಡ ನೀರು ಕಂಡಾಗ ಸ್ವಲ್ಪ ಅಂಗಮಾರಿ ಇದು ಏನೋ ವೈರಸ್ ಥರ ಬರ್ತದೆ, ಅದಕ್ಕೆ ಪ್ರೈಡು ಆ ಥರ ಕಡಿಮೆ ರೇಟಾಗ ಸನ್ವೆಕ್ಸು ಆ ಥರ ಬೇಸಿಕ್ ಕಡಿಮೆ ರೇಟಾಗ ನಾವೇನು ಮಾಡ್ಕೊಂಡು 200 ಲೀಟ್ರಿಗೆ 1000 ರೂಪಾಯಿ ಅಷ್ಟೇ, 1200 1500 ಒಳಗೆ ಔಷಧಿ ಮಾಡ್ಕೊಂಡು 200 ಲೀಟರ್ ಡ್ರಮ್ ಕಲ್ಸ್ಕೊಂಡು ಒಂದು 3 ಸರಿ 4 ಸರಿ ಅದ್ರ ಜೊತೆಗೆ ಯಾವ ಸ್ವಲ್ಪ ಪೌಡ್ರ್ ಹಾಕೊಂಡು ಅಷ್ಟರಾಗೆ ನಾವು ಮೇಂಟೈನ್ ಮಾಡ್ಬೇಕು.
ವೈರಸ್ ಥರ ಬರುತ್ತೆ. ಹ್ಞೂ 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 ಬೇಸಿಕ್ ಮೊದಲು ಮಾಡೋದು ನಾನು. ಹ್ಞೂ ಹಾಂ ಹ್ಞೂ
ಯಾಕಂದರೆ ಜಾಸ್ತಿ ಬಂಡವಾಳ ಹಾಕಬಾರ್ದು ಅಂತ ಅಷ್ಟು.
ಒಂದು ತಿಂಗಳ ಹಂತದವರೆಗೂ.
ಆಮೇಲೆ ಆಮೇಲೆ ಸ್ವಲ್ಪ ಅದು ಆದಾಗ ಇದಕ್ಕೆ ಟಾನಿಕು ಹೂವು ಪಿಂದೆ ಬರ್ತದೆ, ಹೂವು ಬಂದಾಗ ಹೂವು ಡ್ರೈ ಆಗದಿದ್ರೆ ಸ್ವಲ್ಪ ಟಾನಿಕು ಅದು ಇದು ಕೊಟ್ಕೊಬೇಕು.
ಹ್ಞೂ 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 ಈಗ ಮೊದಲನೇ ಇವಾಗ ಒಂದು ಮಳೆಗಾಲದಲ್ಲಿ ಒಂದು ಅಂಗಮಾರಿ, ಅರ್ಲಿ ಬ್ಲೈಟು, ಲೇಟ್ ಬ್ಲೈಟು ಅಂತಾರೆ.
ಹ್ಞೂ ಹೌದು ಹೌದು ಹೌದು.
ಪ್ರಾಥಮಿಕ ಅಂಗಮಾರಿ ಮತ್ತು ಅಂಗಮಾರಿ ಅಂತಾರೆ.
ಹ್ಞೂ ಹಂಗೆ ಮಾರಿ ಬರ್ತದೆ
ಸೊ ಇದನ್ನು ಹತೋಟಿಯಲ್ಲಿ ಇಟ್ಕೊಳ್ಳೋದು ಬಂದು ಮಳೆಗಾಲದಲ್ಲಿ.
ಮಳೆಗಾಲದಲ್ಲಿ.
ಇನ್ನು ಬೇಸಿಗೆ ವಿಚಾರಕ್ಕೆ ಬಂದಾಗ ಮೈನಾಗಿ ಕಾಡುವಂಥ ತೊಂದರೆ ವೈರಸ್ ತೊಂದರೆ.
ವೈರಸ್ಸು ಬಿಂಗೆ
ನೀವು ಹೇಳ್ದಂಗೆ ಈ ರಸ ಹೀರೋ ಕೀಟಗಳನ್ನ ಹತೋಟಿಯಲ್ಲಿ ಇಟ್ಕೊಂಡ್ರೆ ಕಂಟ್ರೋಲಲ್ಲಿರ್ತದೆ.
ಆ ತೋಟ ಇಟ್ಕೋಬೇಕು. ಹ್ಞೂ ಕಂಟ್ರೋಲ್ ಬರ್ತದೆ.
ಈಗ ಉದಾಹರಣೆ ಹೇಳೋದಾದರೆ ನಿಮ್ಮದು ಇವಾಗ ಸುಮಾರು ಒಂದು 4 ಫ್ಲ್ಯಾಟ್ ನೋಡಿದ್ರೆ ಯಾವುದೇ ರೀತಿಯಾದ ವೈರಸ್ ಗಿಡಗಳು ಕಾಣಿಸಿಲ್ಲ.
ಹ್ಞೂ ಹ್ಞೂ
ಎಲ್ಲೋ ಒಂದು ತೋಟ ಎಲ್ಲ ಹುಡುಕಿದ್ದಕ್ಕೆ 2 ಗಿಡ ಏನೋ ಇತ್ತು ಅಷ್ಟೇ. ಸೊ ಇದನ್ನು ಸಮಗ್ರವಾಗಿ ಹತೋಟಿಯಲ್ಲಿ ಇಟ್ಕೊಂಡಿದ್ದೀರಾ. ಇದೊಂದು.
ಅದರಲ್ಲಿ ಏನಾಗಬೇಕಂದ್ರೆ ನಾವು ಏನೇ ಔಷಧಿ ಹೊಡೆದ್ರೂ ಸ್ವಲ್ಪ ಒಂದು ಅಲ್ಲ ಅವ್ರು ಕೊಡೋ ಔಷಧಿಗಳು ಔಷಧಿ ಅಂಗಡಿ ಕೊಡೋ ಔಷಧಿ ಹೊಡ್ಕೊಂಡ್ರೆ ಏನು ತೊಂದರೆ ಇಲ್ಲ, ಅವ್ರು ಕೊಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ಏನು ನಾವು ತಗೊಂಡೋಗಿ ಒಂದು ಗಿಡನೋ ಗಿಡನೋ ಒಂದೆಲ್ಲ ತಗೊಂಡು ಕೊಟ್ಟರೆ ಕೆಲವರೆಲ್ಲ ಒಂದು ಎಕ್ಸ್ಪೀರಿಯನ್ಸ್ ಆಗಿತ್ತು ಔಷಧಿ ಅಂಗಡಿಯವರೆಲ್ಲ ಕೊಡ್ತಾರೆ ಅದಕ್ಕೆ ಔಷಧಿ.
ಹ್ಞೂ ಹ್ಞೂ
ಮೇನ್ ಏನಂದರೆ ಒಂದು 15 ದಿವ್ಸಕ್ಕೆ 10 ದಿವ್ಸಕ್ಕೆ ಒಂದು ಸರಿ ಸೆಂಟ್ರಾಗಿ ಔಷಧಿ ಹೊಡೆದಾದ್ಮೇಲೆ 2 ದಿವಸ ಬಿಟ್ಟು ಬೇವಿನ ಎಣ್ಣೆನೂ ಒಂದು 4 ಸರಿ ನಾವು ಸ್ಪ್ರೇ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ.
ಅವೆರಡೇ ಮಾಡಬೇಕು, ಬೇರೆ ಯಾವ ಮಿಕ್ಸ್ ಮಾಡ್ಕೊಡ್ದು. ಅವೆರಡೇ ಮಾಡ್ಕೊಂಡು ಅಂತಂದರೆ ಈ ಗಿಡ ಬಂಕ ಬರೋದು, ಇದು ಬೇವಿನ ಎಣ್ಣೆ ಅದೇನು ಮಾಡ್ತಾ ಅಂದರೆ ಈ ಕೀಟ ಬಂದು ಮೊಟ್ಟೆ ಇಡೋದು, ಆ ಮೊಟ್ಟೆಗಳನ್ನ ಅದು ಮರಿ ಮಾಡೋಕೆ ಬಿಡಲ್ಲ, ಅದು ಅನ್ನಂಗೆ ಹಿಡ್ಕೊಂತದೆ.
ಹಾಂ, ಮಿಡ್ ಹ್ಞೂ. ಆ ಮೊಟ್ಟೆಗಳನ್ನ ಮರಿಗಳು ಮಾಡೋದಿಲ್ಲ. ಹಾಂ, ಬೇವಿನೆಣ್ಣೆ ಇದು.
ಸರ್, ಈಗ ನಮಗೆ ಈ ಔಷಧಿ ವಿಚಾರಕ್ಕೆ ಬಂದರೆ ತುಂಬ ಕಾಡೋ ಸಮಸ್ಯೆ ಅಂದರೆ ವಿಚಾರ ಅಂದರೆ ಸುಮಾರು ಫಾರ್ಮರ್ಸು ಸುಮಾರು ಥರ ಹೇಳ್ತಾರೆ ಸರ್. ಈಗ ನಾವು ಔಷಧಿ ಸ್ಪ್ರೇ ಮಾಡ್ಬೇಕಾದ್ರೆ ಒಂದು ಬೆಳೆಗೆ ಬೆಳಿಗ್ಗೆ ಹೊತ್ತು ಸಂಜೆ ಸ್ಪ್ರೇ ಮಾಡಿದ್ರೆ ಬೆಟ್ರ್, ಸಂಜೆ ಸ್ಪ್ರೇ ಮಾಡಿದ್ರೆ ಬೆಟ್ರ್ ಸರ್ ಔಷಧಿ?
ಸರ್ ಔಷಧಿ ಬಂದು ಏನಂತಂದರೆ ಇವಾಗ ಅಂದರೆ ಇವಾಗ ಏನೋ ಫೆಬ್ರವರಿ ಆಯ್ತು, ಇವಾಗ ಫೆಬ್ರವರಿ 20 ಆಯಿತು. ಇಲ್ಲಿಂದ ಈಚೆ ಏನಾದರೂ ಸಾಯಂಕಾಲ 3-4 ಗಂಟೆ ಮೇಲೆ, 3 ಗಂಟೆ ಅವಾಗೂ ಸ್ವಲ್ಪ ಬಿಸಿ ಇರ್ತದೆ, 4 ಗಂಟೆ ಮೇಲೆ ನಾವೇನು ನೋಡ್ಕೋಬೇಕಂದ್ರೆ ಒಂದು 20 ಟೆಂಪ್ರೇಚರ್, ಒಂದು 20 ಡಿಗ್ರಿ ಸೆಲ್ಸಿಯಸ್ ಟೆಂಪ್ರೇಚರ್ ಆಗಿದ್ದಾಗ ನಾವು ಔಷಧಿ ಸ್ಪ್ರೇ ಮಾಡಬೇಕು.
ಹಾಂ
ಹ್ಞೂ
ಅದಕ್ಕೆ ಮೇಲೆ ಹೋಯ್ತಂದರೆ ಔಷಧಿ ಸ್ವಲ್ಪ ಕೆಲಸ ಮಾಡಲ್ಲ.
ಹ್ಞೂ.
ಹಾಂ
ಬೆಳಿಗ್ಗೆ ಒಂದು 8, ಇವಾಗೆಲ್ಲ ಬೇಸಿಗೆನಲ್ಲಿ ಬೆಳಗ್ಗೆ ಒಂದು 8 ಗಂಟೆ 9 ಗಂಟೆ ಒಳಗಡೆ ಮಾಡಿಕೊಂಡ್ರೆ.
ಬೆಳಗ್ಗೆ ತ್ಯಾವ ಇರ್ತದೆ, ಇವಾಗಂತೂ ಬೆಳಗ್ಗೆ ಮಾಡೋಕ್ಕಾಗೋದೇ ಇಲ್ಲ. ಮಳೆಗಾಲದ ಮಾಡ್ಕೋಬೇಕು. ಬೆಳಗ್ಗೆ ಮಳೆಗಾಲದಾಗೆಲ್ಲ ಈ ಕೋಲ್ಡ್ ಸೀಸನ್ನಾಗ ಬೆಳಗ್ಗೆ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಫೆಬ್ರವರಿ 15ನೇ ತಾರೀಕು ಮೇಲೆ ಫೆಬ್ರವರಿ, ಮಾರ್ಚು, ಏಪ್ರಿಲ್ಲು, ಮೇ ಇದುವರೆಗೂ ಸಾಯಂಕಾಲ ಮಾಡಿದ್ರೆ ಒಳ್ಳೇದು.
ಹ್ಞೂ.
ಎಲ್ಲ ಬೆಳೆಗೂ ಇದೊಂದೇ ಅಂತಲ್ಲ, ಎಲ್ಲ ಬೆಳೆಗೂ ಮಾಡಿದ್ರೆ ಒಳ್ಳೇದು.
ಎಲ್ಲ ಬೆಳೆಗೂ ಒಳ್ಳೆಯದು. ಓಕೆ, ಖಂಡಿತ ಸರ್. ಸೊ ಇದೊಂದು ಆಯಿತು ಸರ್. ಇನ್ನೊಂದು ಮುಖ್ಯವಾಗಿ ಕಾಡುವಂಥ ತೊಂದರೆ ಬಂದು ಊಜಿ ಮತ್ತು ತೂಟ ಅಂತಾರೆ.
ಹ್ಞೂ
ಮತ್ತು ಜನಗಳಿಗೆ ಒಂದು ತೂಟ ಬಗ್ಗೆ ಅಷ್ಟೊಂದು ಗಮನ ಇಲ್ಲ.
ಹ್ಞೂ
ಊಜಿ ಅಂತ ಹೇಳಿದ್ರೆ ಬರೀ ನಮಗೆ ಸೊಳ್ಳೆ ಥರ ಬಂದು ಕಚ್ಚಿಬಿಟ್ಟು ಹೋಗೋದು ಅದೊಂದು ಥರ.
ಹೌದೌದು. ಹ್ಞೂ
ತೂಟ ಅನ್ನೋದನ್ನು ಗಮನಿಸಲ್ಲ, ಬರೀ ಊಜಿ ಊಜಿ ಅಂತ ಹೇಳ್ತಾರೆ. ಸೊ ತೂಟ ಊಜಿ ಎರಡು ಕಂಟ್ರೋಲಲ್ಲಿ ಇಟ್ಕೊಬೇಕಂದ್ರೆ ಸೊ ಯಾವ ರೀತಿ ಕ್ರಮ ಮಾಡ್ಕೊಬೇಕು ಸರ್?
ಸರ್ ಅದೇ ಇವಾಗ ನಾವು ಊಜಿಗೆ ಅವ್ರು ಕೊಡ್ತಾರೆ, ಔಷಧಿ ಕೊಡೇ ಕೊಡ್ತಾರೆ ಊಜಿಗೆ.
ಹ್ಞೂ ಹ್ಞೂ.
ಊಜಿ ಆಗಕ್ಕೆ ಮೊದಲು ಇದೇನಂತ ನಾನು ಹೇಳ್ದನಲ್ಲ, 10 ದಿವ್ಸಕ್ಕೊಂದ್ಸರಿ ಈ ಸೆಂಟ್ರಲ್ಲಿ ಒಂದು 2 ದಿವಸ 3 ದಿವಸ ಬಿಟ್ಟು ನಾವು ಹೇಳ್ದನಲ್ಲ ಬೇವಿನೆಣ್ಣೆ, ಇದು ನಿಮ್ಮ ಏನಂತಂದರೆ ಊಜಿನೂ ಬೀಳಲ್ಲ ಅದ್ರಾಗ.
ನೀಮ್ ಆಯಿಲ್, ಹಾಂ, ಅದು ಕಂಟ್ರೋಲ್ ಆಗುತ್ತೆ.
ಅದು 80% ಕಂಟ್ರೋಲ್ ಅದು ಬರ್ತದೆ.
ಓಕೆ ಓಕೆ,
ಇವಾಗ ನಮ್ಮ ಗಿಡದಾಗ ನೋಡ್ರಿ, ಎಲ್ಲಿ ಒಂದು ಊಜಿ ಇಲ್ಲ, ಒಂದು ಹುಳ ಇಲ್ಲ.
ಖಂಡಿತ ಸರ್, ನಾನು ಗಮನಿಸಿದೆ, ಎಲ್ಲೂ ಕಾಣೆ.
ಹಾಂ, ಎಲ್ಲಿ ಏನು ಕಂಪ್ಲೇಂಟ್ ಅಂತ ಏನಿಲ್ಲ.
ಹ್ಞೂ. ಸೊ ಇದು ಒಂದು ಔಷಧಿಗಳ ವಿಚಾರ ಆಯಿತು.
ಹ್ಞೂ
ಇನ್ನು ಅಣ್ಣ, ಕಾಯಿಗೆ ಇದು ಗೊಬ್ಬರದ ವಿಚಾರಕ್ಕೆ ಬಂದಾಗ ಇವಾಗ ಡ್ರಿಪ್ ಫರ್ಟಿಲೈಸರ್ಸ್ ಇದ್ದಾವೆ.
ಹ್ಞೂ
ನಾವು ಎಷ್ಟೇ ಕೊಟ್ಟಿಗೆ ಗೊಬ್ಬರ ಕೊಟ್ಟಿದ್ರೂ ಒಂದು ಚೂರು ಡ್ರಿಪ್ ಫರ್ಟಿಲೈಸರ್ ಬಳಕೆ ಮಾಡೇ ಮಾಡ್ತೀರಿ. ಪ್ರಾಥಮಿಕ ಹಂತದಲ್ಲಿ ಚಿಕ್ಕದಾಗಿರುವಾಗ ಗಿಡ ಯಾವ ಫರ್ಟಿಲೈಸರ್ ಕೊಡಬೇಕು ಸರ್?
ಸರ್ ಫಸ್ಟ್ ಸ್ಟಾರ್ಟಿಂಗ್ನಾಗೆ 12-61 ಕೊಡ್ಬೋದು, 12-61 ಕೊಡ್ಬೋದು.
1261. ಹಾಂ.
ಅದು ಮೇಯ್ನ್ ಏನಂದರೆ ನಾವು ಫಸ್ಟಿಂದ ಲಾಸ್ಟ್ ಹೊತ್ಕೋ ಲಾಸ್ಟು ಎಂಡಿಂಗ್ ಅವರು 4ರಿಂದ 5 ಸರಿ ಕೊಡ್ಬೇಕಷ್ಟೇ, ನಾವು ಜಾಸ್ತಿ ಕೊಡೋಂಗಿಲ್ಲ.
ಹ್ಞೂ. ಜಾಸ್ತಿ ಗೊಬ್ಬರ ಕೊಡಬಾರ್ದು.
ಜಾಸ್ತಿ ಕೊಟ್ಟರೇನು ರೋಸು ಜೆಂಟಿಸ್ ಬರೋದು ಖಂಡಿತ ಬರ್ತದೆ.
ಖಂಡಿತ ಬರುತ್ತೆ.
ಅದು ನಾವೇನು ಮಾಡ್ಬೇಕಂದ್ರೆ ಎಲ್ಲ ಏನು ಮಾಡ್ತಾರೆ, ವಾರ ವಾರ ಬಿಡು ಅಂತ ಹೇಳ್ತಾರೆ.
ಹಾಂ,
ವಾರ ವಾರ ಬಿಡೋ ಅವಶ್ಯಕತೆ ಇಲ್ಲ.
ಬೇಡ.
10ರಿಂದ 15 ದಿವಸ ಟೈಮ್ ತಗೋಬೇಕು.
ಹಾಂ.
4 ಸರಿ ಅಂದರೆ 5 ಸರಿ ಅಂದರೆ ನಾವು 2 ತಿಂಗಳು 2.5 ತಿಂಗಳು ಕ್ರಾಪ್ ಬಂದ್ಬಿಡ್ತದೆ.
ಹ್ಞೂ ಹ್ಞೂ
ಶಾಂಪೂಲ್ ಒಂದು 2 ಸರಿ 1 ಸರಿ 2 ಸರಿ ಪೀಕ್ ಕಿತ್ಕೊಂಡ್ಮೇಲೆ ನಾವು ಡ್ರಿಪ್ ಗೊಬ್ಬರ ನಿಲ್ಲಿಸಬೇಕು.
ಹ್ಞೂ.
ಅವು ಕೊಟ್ಟರೆ CN boron ಮಾತ್ರ ಕೊಡಬೇಕಷ್ಟೇ, ಬೋರನ್ ಮಾತ್ರ ಕೊಡಬೇಕು.
CN boron ಕಾಯಿ ಶೈನಿಂಗು ಫಿನಿಶಿಂಗಿಗೆ.
ಶಾಂಪೂಲ್ ಬಂದಮೇಲೆ ಶೈನಿಂಗ್ ಫಿನಿಶಿಂಗ್.
ಓಕೆ.
ಅದಕ್ಕೆ ಮೊದಲು ಬೋರಾನು CN ಏನು ಕೇಳಲ್ಲ.
ಹ್ಞೂ
CN boron ಒಂದು ಕಟ್ಟಿಂಗ್ 2 ಕಟ್ಟಿಂಗ್ ನಾವು ಕ್ರಾಪ್ ಕಿತ್ತ ಮೇಲೆ ಆಮೇಲೆ ಒಂದು 10 ದಿವಸ 8 ದಿವಸ 10 ದಿವಸ ಮಾಡ್ಕೊಂಡು ಅದನ್ನು ಒಂದು ಎಕರೆಗೆ ಒಂದು 4-4 kg ಕೊಟ್ಕೋಬೇಕು, ಜಾಸ್ತಿ ಕೊಡೋಂಗಿಲ್ಲ.
ಹ್ಞೂ ಹ್ಞೂ. ಜಾಸ್ತಿ ಕೊಡೋಂಗಿಲ್ಲ. ರೆಕಮೆಂಡೇಷನ್ನೇ 6 kg ಇರೋದು.
6 kg ಅವರೆಲ್ಲ ಹೇಳ್ಕೊಂಡೆ ನಮ್ಮ 4 kg ಒಂದು ಎಕರೆಗೆ.
ಹಾಂ ಹಾಂ
ಯಾಕಂದ್ರೆ ನಾವು ಹಾಕಿರೋದು 5.5 ಕಡುಗು 6 ಅಡಿ ಕಡೆಗೆ ಇರ್ತದೆ. ಎಕರೆಗೆ ಅಂದರೆ 4 ಅಡಿ ಕಡೆಗೆ ಹಾಕೋರು ಇರ್ತಾರೆ, 6 ಅಡಿ ಕಡೆಗೆ ಹಾಕೋರು ಇರ್ತಾರೆ, ಅದ್ರ ಮೇಲೆ ಡಿಪೆಂಡ್ ಆಗ್ತದೆ.
ಹಾಂ, ಆ ಥರ ವ್ಯತ್ಯಾಸ ಬರುತ್ತೆ. ಹಾಂ ಹಾಂ.
ಮಿನಿಮಮ್ 4 kg.
ಹ್ಞೂ
ನೀನು 8, ಅವ್ರು 6 kg ಕೊಡೋದು, ವಾರಕ್ಕೆ 6 kg ಕೊಡೋದ್ರೆ ನಾವು 4-4 kg 8 kg 15 ದಿವ್ಸ ಕೊಡೋಣ, 15 ದಿವ್ಸ ಕೊಡೋಣ.
15 ದಿವಸಕ್ಕೊಂದು.
ನಾವೇನಂತಂದರೆ ಅವರೇಜ್ ಆಗುತ್ತದೆ.
ಖಂಡಿತ ಸರ್.
ಒಂದೇ ಸರಿ ಕೆಲಸ ಮಾಡಲ್ಲ, ನಿಧಾನ ನಮ್ಮ ಕೆಲಸ ಮಾಡಿಕೊಡ್ತದೆ ಗಿಡದ ಮೇಲೆ.
ಈಗ 1261 ಪ್ರಾಥಮಿಕ ಹಂತದಲ್ಲಿ, ಅದರ ಜೊತೆಗೆ 13045, ಆಮೇಲೆ CN boron.
ಹಾಂ, 13-0-45 45, ಆಮೇಲೆ ಇದು CN boron, ಇಷ್ಟೇ ಅವಶ್ಯಕತೆ ಇರೋದು.
ಹ್ಞೂ ಸೊ ಈ
ಇಲ್ಲ ನಮ್ಮ ಕಾಯಿನ ಸೈಜ್ ಗೀಜ್ ಬರಬೇಕು ಅದು ಇದು ಅಂದರೆ 44 44 44 44 ಬಿಡ್ಬೋದು ಒಂದೆರಡು ಸರಿ.
ಹಾಂ 44 44 ಅಥವಾ ಬೂಸ್ಟ್ ಸರ್ 52 34.
ಅಷ್ಟು ಅದೇ 34 34 30 13-0-45 ಅದು ಎಲ್ಲ ಒಂದೇ ಬಿಡ್ಬೋದು ಅದನ್ನು.
ಅಲ್ಲಲ್ಲ, ಹಾಂ ಹ್ಞೂ
ನಾವು ಏನೋ ಅದನ್ನೇ ಜಾಸ್ತಿ ತಲೆ ಕೆಡ್ಸ್ಕೊಳಲ್ಲ, ಸುಮ್ಮನೆ ಗಿಡ
ನೀವು ಒಂದು ಬೆಳೆಗೆ ಕಂಪ್ಲೀಟಾಗಿ ಒಂದು 5 ಟೈಮ್ ಕೊಡ್ತೀರಾ ಅಷ್ಟೇ.
ಅಷ್ಟೇ 5 ಟೈಮೇ ಕೊಡೋದು, 5 ಟೈಮೇ ಕೊಡೋದು.
ಒಂದು ಖಂಡಿತ ಇದು ಒಂದು ಸ್ವಲ್ಪ ಕೆಮಿಕಲ್ ಕಡಿಮೆ ಬಳಕೆ ಮಾಡಿದ್ರೆ ರೋಸ್ ಬರೋದನ್ನು ತಡೆಗಟ್ಕೋಬೋದು, ನಮ್ಮ ನೆಲನೂ ಕಾಪಾಡ್ಕೊಬೋದು.
ತಡೆಗಟ್ಬೋದು, ಜಾಂಡಿ ಸರೋಜ್ ಕಟ್ಬೋದು, ಕಾಪಾಡ್ಬೋದು. ಮೆತು ಬರೋದು ಇವಾಗ ಏನು ಮಾಡ್ತಾರೆ ಅಂದರೆ, ಇವತ್ತು ಬಿಡ್ತೀವಿ, ಇವತ್ತು ಲೇಬರ್ ಸಿಕ್ಕಿಲ್ಲ, ನಾಳೆ ಬಿಡಿಸ್ತೀವಿ, ಇಲ್ಲ ನಾಳೆನೂ ಲೇಬರ್ ಸಿಕ್ಕಿಲ್ಲ, ಇನ್ನೊಂದು ದಿವಸ ಬಿಡ್ಸಕ್ಕೆ 3 ದಿವಸ ಆದ್ರೂ ಸ್ಮೂತ್ ಬಂದ್ಬಿಡ್ತದೆ.
ಹಾಂ ಹ್ಞೂ ಹ್ಞೂ ಸ್ಮೂತ್ ಬಂದ್ಬಿಡ್ತದೆ ಕಾಯಿ, ಕೆಮಿಕಲ್ ಜಾಸ್ತಿ ಬಂದರೆ.
ಇವಾಗ ಗೊಬ್ಬರ ಡ್ರಿಪ್ ಗೊಬ್ಬರ ಜಾಸ್ತಿ ಆದರೆ ಅಂತಂದರೆ ಮೆತು ಬರ್ತದೆ.
ಹಾಂ ಹ್ಞೂ
ಆವಾಗ ಏನು ಮಾಡ್ತಾರೆ ಅಂದರೆ, ನೀನು ನಾರು ಕೊಟ್ಟರೆ ಸರಿಲ್ಲ ಅಂತಾರೆ ಕೆಲವರು.
ಅದು ತಪ್ಪು.
ನಾನು ನಾರು ಕೊಟ್ಟಿರ್ತೀವಲ್ಲ, ನನ್ನೇ ಕೇಳೋರು, ಕ್ವಶನ್ ಮಾಡಿ ಕೇಳೋರೆ.
ಹಾಂ ಹ್ಞೂ ಹ್ಞೂ
ನಾನು ಆವಾಗ ತೊಳೆದ್ರೆ ಹೋಗಿ ಹೇಳಿದ್ದೀನಿ ಏನು ಪ್ರಾಬ್ಲಮ್ ಆಯ್ತು ಅಂತ ನಾನೇ ಕಂಡು ಹಿಡ್ದಿದ್ದೀನಿ ಅದನ್ನು.
ಹ್ಞೂ
ಅವ್ರೇನು ಮಾಡೋದಂದ್ರೆ ಇವತ್ತು ಬಿಡ್ಸಕ್ಕೆ ಏನು 3 ದಿವಸ ಬಿಟ್ಕೊಂಡು ಬಿಡಿಸಿರ್ತಾರೆ, ಗೊಬ್ಬರ ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ
ಗೊಬ್ಬರ ಹೆಂಗೆ ಬಿಡಬೇಕು ಅಂದರೆ ಕಾಯಿ ಕಿತ್ಕೊಂಡು ದಿವಸನೇ ಗೊಬ್ಬರ ಬಿಟ್ಬಿಡ್ಬೇಕು ಮೇಯ್ನು.
ಹಾಂ ಈಗ ಕಾಯಿ ತೆಗ್ದಿದ್ದಾದ್ಮೇಲೆ ಗೊಬ್ಬರ ಬಿಟ್ಬಿಟ್ರೆ ನೆಕ್ಸ್ಟ್ ಪಿಕ್ಕಿಂಗ್ಗೆ ಒಂದು ವಾರ ಆಗೋಗುತ್ತೆ, ಗೊಬ್ಬರನೂ ಕ್ಲಿಯರ್ ಆಗಿ ಹೋಗಿರ್ತದೆ, ಗಿಡಕ್ಕೂ ತೊಂದರೆ ಆಗೋದಿಲ್ಲ.
ಹಾಂ, ಒಂದು 5 ದಿವಸ ಮಿನಿಮಮ್ 5 ದಿವಸ ಆಗ್ತದೆ, ಹೌದು, ತೊಂದರೆ ಇರಲ್ಲ.
ಇವಾಗ ತಿಂದಿರೋ ಗಿಡಕ್ಕೆ ಇದು ಅಲ್ಲ, ತಿಂದಿರೋದು ಇನ್ನೂ ಜೀರ್ಣ ಆಗಿಲ್ಲ, ಕಾಯಿ ಕಿತ್ತಿಲ್ಲ, ನಾವು ಹಂಗೆ ಹೊಟ್ಟೆ ತುಂಬ ತಿನ್ನು ತಿನ್ನು ಅಂದರೆ ಆ ಜೀರ್ಣ ಆಗೋದು.
ಹಾಂ, ಕಾಯಿ ಹಾಕಿದ್ರಲ್ಲ ಆಗಲ್ಲ, ಮಾಡ್ಕೊಡೋದು ನೋಡ್ಬೇಕು. ಇವಾಗ ನೋಡಿ, ಇದಕ್ಕೆ ಅವಶ್ಯಕತೆ ಏನಿಲ್ಲ.
ಹಾಂ ಹ್ಞೂ
ಇವಾಗ ಇದಕ್ಕೆ ನಾವು ಇವಾಗ ಗೊಬ್ಬರ ಅವಶ್ಯಕತೆ ಇಲ್ಲ, ಔಷಧಿ ಅವಶ್ಯಕತೆ ಮಾತ್ರ ಇದೆ, ಗೊಬ್ಬರ ಅವಶ್ಯಕತೆ ಏನಿಲ್ಲ.
ಹ್ಞೂ ಹ್ಞೂ
ಇದು ಗೊಬ್ಬರ ಅವಶ್ಯಕತೆ ಅನ್ನೋದು ಗಿಡ ಸ್ವಲ್ಪ ಡೆವಲಪ್ಮೆಂಟ್ ಕಡಿಮೆ ಆದಾಗ ಸೈಜ್ ಬರೋದಕ್ಕೆ 44 44 ಕೊಟ್ಕೊತೀವಿ.
ಹ್ಞೂ ಹ್ಞೂ
ಆಮೇಲೆ ಒಂದು 2 ಸರಿ ಕೊಟ್ಕೊಂಡು ಆಮೇಲೆ CN boron ಹೋಗ್ಬಿಡ್ತೀವಿ ಅಷ್ಟೇ.
ಹ್ಞೂ ಅಷ್ಟೇ.
ಇವಾಗ ನಾವು ಕೊಟ್ಟಿರೋದು 2 ಸರಿ ಡ್ರಿಪ್ ಗೊಬ್ಬರ ಇದಕ್ಕೆ.
ಹ್ಞೂ ಈಗ ಒಟ್ಟಾರೆ ಈಗ ಒಂದು 2 ತಿಂಗಳ ಬೆಳೆ ಹತ್ತತ್ರ ಆಗಿದೆ. ಇಷ್ಟೊತ್ತಿಗೆ ನೀವು ಕೊಟ್ಟಿರೋದು 2 ಸರ್ದಿ ಅಷ್ಟೇ.
2 ಸರಿ 5 kg 1261, ಯಾರ ಕಾಂಪ್ಲೆಕ್ಸ್ 25 kg bag ಒಂದೇ ಸರಿ ಬಿಟ್ಟಿದ್ದೀನಿ ಇದಕ್ಕೆ.
ಹಾಂ ಹ್ಞೂ ಯಾರಮ್ಮಿಲ್ಲ. ಹಾಂ ಯಾರಮ್ಮ ಹಾಂ
ಯಾರಮ್ಮಿಲ್ಲ, ಒಂದೇ ಬ್ಯಾಗ್ ಬಿಟ್ಟಿರೋದು. ಡ್ರಿಪ್ ಗೊಬ್ಬರ ಅಂತಲೂ ನಾನು ಬಿಟ್ಟಿರೋದು ಒಂದೇ ಸರಿನೇ, ಇನ್ನು ಬಿಡೋದು 2 ಸರಿನೇ ಡ್ರಿಪ್ ಗೊಬ್ಬರ ಬಿಡೋದು ನಾನು.
ಹ್ಞೂ
ಮೈಕ್ರೋನ್ಯೂಟ್ರಿಯೆಂಟ್ಸ್ ಏನಾದರೂ ಯೂಸ್ ಮಾಡಿದ್ರೆ ಸರ್ ಇದರಲ್ಲಿ?
ಏನು ಮಾಡಲ್ಲ ಸರ್ ನಾನು.
ಫ್ರೂಟ್ ಸೆಟ್ಟಿಂಗ್ ಚೆನ್ನಾಗಿದೆ, ಪರವಾಗಿಲ್ಲ,
ಅವಶ್ಯಕತೆ ಇಲ್ಲ ಅಂತ. ಹಾಂ, ಅದೇ.
ಇಲ್ಲ, ಈ ಕ್ಲೈಮೇಟ್ ಅದೇ, ಕ್ಲೈಮೇಟ್ಗೆ ಬೇಕಾಗಿಲ್ಲ. ಇಲ್ಲಿಂದ ಈಚೆಗೆ ಒಳಗೆ ಬೇಕಾಗ್ತದೆ, ಮೈಕ್ರೋಷನ್ ಬೇಕಾಗ್ತದೆ.
ಚೆನ್ನಾಗಿದೆ. ಬೇಕಾಗುತ್ತೆ ಮೈಕ್ರೋನ್ಯೂಟ್ರಿಯೆಂಟ್ಸ್.
ನಾನು ಮಾಡಿಲ್ಲ ಅಂತ ಬೇರೆಯವ್ರು ಮಾಡೋಂಗಿಲ್ಲ, ಮಾಡಬೇಕದನ್ನ.
ಹ್ಞೂ
ಇವಾಗ ಫೆಬ್ರವರಿ ಮೇಲೆ ಮಾರ್ಚ್ ಆಗೋವರೆಗೆ ಅದು ಕೊಡಬೇಕು. ಯಾಕಂದರೆ ಓವರ್ ಟೆಂಪ್ರೇಚರ್ ಫ್ರೂಟ್ ಸೆಟ್ಟಿಂಗ್ ಆಗಬೇಕಂದ್ರೆ ನಾವು ಮೈಕ್ರೋಷನ್ ಕೊಡಬೇಕು.
ಫ್ಲವರ್ ಡ್ರಾಪ್ ಅದು. ಹ್ಞೂ ಸೊ ಇದಿಷ್ಟು
ಹಾಂ
ಹಾಂ.
ಒಂದು ಗೊಬ್ಬರದ ವಿಚಾರ ಆಯಿತು. ಅಣ್ಣ, ಒಟ್ಟಾರೆ ಇಷ್ಟೆಲ್ಲ ಮಾಹಿತಿ ಹಂಚ್ಕೊಂಡಿದ್ದೀರಾ. ಇನ್ನೊಂದು ಮುಖ್ಯವಾಗಿ ಒಂದೇ ಒಂದು ಕ್ವಶನ್ನು, ಈ ರೈತರು ಟೊಮೊಟೊ ಬೆಳೆಗೆ ಬಂದಾಗ ಈಗ ಒಂದೇ ಸರ್ತಿ ದುಡ್ಡಾಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಜಾಸ್ತಿ ಪ್ರಮಾಣದಲ್ಲಿ ಬೆಳೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಸೊ ಇದಕ್ಕೆ ನಿಮ್ಮ ಕಡೆಯಿಂದ ಸಲಹೆ ಕೊಡೋದಾದರೆ ಯಾವ ರೀತಿ ಕೊಡ್ತೀರಾ ಅಣ್ಣ?
ಸರ್, ಮೇಯ್ನ್ ಏನಂದರೆ ಟಮಾಟ ಬೆಳೆಯೋದು ಹೆಂಗೆ ಅಂದರೆ, ಮಾರ್ಕೆಟು ಅಲ್ಲಿ ಕೋಲಾರ ಹೊಸೂರು ಜಂಪ್ ಆಯ್ತು ಇವತ್ತು ಮಾರ್ಕೆಟು ಅಂದಾಗ ನಾವು ನಾರು ಸ್ವಲ್ಪ ನಮ್ಮ ಮನಸ್ಕ ಹತೋಟಿ ಇರಬೇಕು.
ಹ್ಞೂ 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 ಹ್ಞೂ
ಅವ್ರು ಯಾರೋ ಕಾಸು ಮಾಡ್ತಾವ್ರೆ ಪಕ್ಕ ತೋಟದವರು, ಇವತ್ತು 500 ರೂಪಾಯಿ ಟೊಮಾಟೊ ಹೋಯ್ತು ನಾವು ನಾಟಿ ಮಾಡೋಂಗಿಲ್ಲ.
ಹ್ಞೂ
ನಾವು 100 ರೂಪಾಯಿ ಟೊಮಾಟೊ ಹೋಗಿದ್ದೆ ನಾಟಿ ಮಾಡ್ಬೇಕು ಮೇಯ್ನ್ ಅದೊಂದು.
ಹಾಂ, ಖಂಡಿತ. ಫುಲ್ಲು ಇಳಿ ಮುಖದಲ್ಲಿದ್ದಾಗ ಆಮೇಲೆ
ಇಳಿಬೇಕಾದ್ರೆ ನಾಟಿ ಮಾಡ್ದಂಗೆ ಅಂತ ನಮ್ಮದು ಅಲ್ಲಿ ಹೋಗೋಷ್ಟೊತ್ತಿಗೆ ಒಂದು 400 500 ನಮ್ಗೆ ಹೆಚ್ಚಿಗೆ ಹೋಗಲಿಲ್ಲ ನಮ್ಗೆ ಗಂಟಂತೂ ಎಲ್ಲಿ ಹೋಗಲ್ಲ.
ಎಲ್ಲೂ ಹೋಗೋದಿಲ್ಲ.
ಯಾಕಂದ್ರೆ ನಾವು ಹಾಕಿರೋ ಲೇಬರ್ ಖರ್ಚು ನಮ್ಮ ಖರ್ಚು.
ಹ್ಞೂ
ರೈಜಾದಾಗ ಟೊಮಾಟೊ ಉಳೋದೇನು ಅಷ್ಟು ಮೇಲಿಲ್ಲ. ಒಂದು ಮೇಯ್ನು ಸೀಸನ್ನು ಜನವರಿ ಫೆಬ್ರವರಿಯಾಗ ನಾವು ನಾಟಿ ಮಾಡಿಬಿಟ್ಟಿದ್ವಿ.
ಹ್ಞೂ ಹ್ಞೂ
ಸೀಸನಲ್ಲಿ ಅನ್ ಸೀಸನ್ಗೆ ನಾಟಿ ಮಾಡಿದ್ದೀವಿ.
ಹ್ಞೂ
ನಾವು ಅನ್ ಸೀಸನ್ ನಾಟಿ ಮಾಡಿದಾಗ ನಾವು ಯಾವತ್ತು ನಾವು ಈ ವರ್ಷ ಹೋದ ವರ್ಷವೂ ನಾವು ಅನ್ ಸೀಸನ್ಗೆ ನಾಟಿ ಇದೇ ಸೇಮ್ನಾಗ ಇದೇ ಸ್ಟೇಜಾಗಿದ್ವಿ.
ಹಾಂ,
ಆವತ್ತೂ ಒಂದು 4,000 ಸಸಿಗೆ ಒಂದು 5ರಿಂದ 6 ಲಕ್ಷ ಆಗಿತ್ತು, 5-6 ಲಕ್ಷ ಆಗಿತ್ತು.
ಖಂಡಿತ ಸರ್. ಹಾಂ,
ಇವಾಗ ನೋಡ್ರಿ ಇದು 3/4 ಎಕರೆ ಬರ್ತದೆ. ಇದಕ್ಕೆ ಹಾಕಿರೋದು 2,800 ಸಸಿನೇ ನಾಟಿ ಮಾಡಿರೋದು ನಾವು.
ಹ್ಞೂ
2 ಅಡಿಗೆ 2.25 ಅಡಿಗೆ ಒಂದು ಪೀಸು
ದೂರ ಎಲ್ಲ ಕರೆಕ್ಟಾಗಿ ಕೊಟ್ಟಿದ್ದೀರಾ, ತುಂಬ ಕರೆಕ್ಟಾಗಿದೆ.
ಕೊಟ್ಟಿದ್ದೀವಿ. ಅಲ್ಲಿಗೂ ಸ್ವಲ್ಪ ಇರಲಿ ಕಡ್ಡಿ ಸರಲ್ಲ, ಕಡ್ಡಿ
ಹ್ಞೂ ಇಲ್ಲಿ ಪರವಾಗಿಲ್ಲ. ಈ ಈ ಒಂದು ಸ್ವಲ್ಪ ಈ ಒಂದು ಬೆಳೆ ಆದಮೇಲೆ ಈ ಕಡ್ಡಿನ ಬದಲಾವಣೆ ಮಾಡಲೇಬೇಕು.
ಹಾಂ ಬದಲಾಯಿಸ್ಕೊತೀವಿ.
ಸೊ ಇದೊಂದು ಮಾಹಿತಿ ತುಂಬ ಚೆನ್ನಾಗಿತ್ತು.
ಹೌದೌದು. ಹಾಂ
ಇನ್ನು ಸೀಸನ್ ಅನ್ನೋ ವಿಚಾರಕ್ಕೆ ಬಂದಾಗ ಯಾವಾಗ ನಾಟಿ ಮಾಡ್ತಾರೆ ಸರ್? ಸೀಸನ್ಗೆ ಜಾಸ್ತಿ ಜನ ಹಾಂ ಸ್ಟಾರ್ಟ್ ಮಾಡ್ತಾರೆ.
ಸರ್, ಮಾರ್ಚು 5, 10ನೇ ತಾರೀಕು ಮೇಲೆ ಸೀಸನ್ನೇ ಸ್ಟಾರ್ಟ್ ಮಾಡ್ತಾರೆ.
ಹಾಂ, ಎಲ್ಲಿ ತನಕ ನಾಟಿ ಮಾಡ್ತಾರೆ ಸರ್?
ಇವಾಗಲೂ ಕೆಲವರು ನಾಟಿ ಮಾಡ್ತಾವ್ರೆ
ಒಂದು ಏಪ್ರಿಲ್ ಜೂನ್ವರೆಗೂ ಮಾಡ್ತಾರೆ.
ಸರ್. ಜೂನ್ವರೆಗೂ ಮಾಡ್ಬೋದು, ಜೂನ್ವರೆಗೂ ಮಾಡ್ಬೋದು.
ಹ್ಞೂ, ಖಂಡಿತ.
ಆಮೇಲೆ ತಿರ್ಗಾ ಜೂನು ಸೆಂಟ್ರಲ್ಲಿ ಒಂದು ತಿಂಗಳು ಒಂದೂವರೆ ತಿಂಗಳು ಗ್ಯಾಪ್ ಇಟ್ಕೊಂಡು ತಿರ್ಗಾ ಆಗಸ್ಟಾಗಿ ಮಾಡಿದ್ರೆ ತಿರ್ಗಾ ದೀಪಾವಳಿ ಸೀಸನ್ ಅದೊಂದು ಸೀಸನ್ ಇರ್ತದೆ.
ಹ್ಞೂ ಹ್ಞೂ
ಆವಾಗ ಒಂದು ತಿಂಗಳು ಒಂದೂವರೆ ತಿಂಗಳು ಬೇರೆ ಕಡೆ ಮಳೆಗಳು ಹೊಡೆದು ಹೋಗ್ಬಿಟ್ರೆ ನಮ್ಮ ಕಡೆ ಇರೋ ಕಾಯಿ ಮಾರ್ಕೊಂತದೆ.
ಹ್ಞೂ ಆವಾಗ ಮಾರ್ಕೊಂತಾರೆ. ಸೊ
ಅದೊಂದು ಸೀಸನ್ನು.
ಅದು ಅನ್ಪ್ರೆಡಿಕ್ಟೇಬಲ್.
ಈ ಅದು ನಾವು ಹೇಳೋಕ್ಕಾಗಲ್ಲ,
ಮಳೆ ಬಿದ್ದು ಹೋದರೆ ರೇಟ್.
ಹಾಂ, ಅದು ನಾವು ಹೇಳೋಕ್ಕಾಗಲ್ಲ.
ವಾತಾವರಣದಲ್ಲಿ ಏರ್ಪೇರಾದಾಗ ಈ ರೀತಿ ಬರ್ಬೋದು, ರೇಟ್ ಬರ್ಬೋದು.
ಹಾಂ, ವಾತಾವರಣ ಹೌದು ಹೌದು ಹೌದು. ಹಾಂ, ಯಾಕಂದರೆ ತಮಿಳ್ನಾಡು ತುಫಾನ್ ಜಾಸ್ತಿ ಇರ್ತದೆ ಅವಾಗ.
ಹ್ಞೂ
ಆ ಕಡೆಯಿಂದ ನನ್ನ ತುಫಾನ್ ಬಂದು ಆ ಕಡೆ ಬೆಳ್ಳೆಣ್ಣೆ ಹೋಯ್ತಂದ್ರೆ ಒಂದು 7-8 ಡಿಸ್ಟಿಕ್ ಅದು ಆ ಕಡೆ ಅದು ಹೋಯ್ತಂದರೆ ನಮ್ಗೆ ತಮಿಳ್ನಾಡು ನಮ್ದು ಹೋಯ್ತಂದ್ರೆ ಆವಾಗ ಒಂದು 700 800 ಒಂದು 25 kg box 700 800 average ಕೊತ್ತಬೋದು.
ಹ್ಞೂ ಹ್ಞೂ
1000 ರೂಪಾಯಿ ಹೋಗ್ಬೋದು, ಅದಕ್ಕೆ ಮೇಲೆ ಅಂತೂ ಹೋಗಲ್ಲ ಅನ್ ಸೀಸನಾಗ.
ಆ ರೀತಿ ಮಾಡ್ಕೊ. ಸೊ ಮಾರ್ಕೆಟಿಂಗ್ ಎಲ್ಲ ನೀವು ಹೊಸೂರಾ ಸರ್?
ಹೊಸೂರು ಕೋಲಾರ ಎರಡೂ ಇದೆ ಮಾರ್ಕೆಟಿಂಗ್ ನಮ್ದು.
ಕೋಲ ಎರಡು ಕಡೆ ಮಾಡಿ.
ಎರಡು ಮಾರ್ಕೆಟು ನಮ್ಮ ಏಲಕ್ಕಿ ಹೋದ್ರೆ ನಾವು ಆ ಕಡೆ ಹಾಕ್ತೀವಿ ನಾವು, ಅದೇನು ತೊಂದರೆ ಅಂದರೆ ಜಾಸ್ತಿ ಇರೋದು ಹೊಸೂರೇ.
ಹ್ಞೂ, Okay sir.
ಹಾಗೆ
ಓಕೆ, ಒಟ್ಟಾರೆ ಈ ಟೊಮೊಟೊ ಬೆಳೆ ಬಗ್ಗೆ ಇಷ್ಟೆಲ್ಲ ಮಾಹಿತಿ ನಮ್ಮ ಜೊತೆ ಹಂಚ್ಕೊಂಡು ಒಂದಷ್ಟು ಜನ ಫಾರ್ಮರ್ಸ್ಗೆ ಯೂಸ್ ಆಗೋ ಥರ ಮಾಹಿತಿ ಕೊಟ್ಟಿದ್ದೀರಾ. ನಮ್ಮ ಚಾನಲ್ ಕಡೆಯಿಂದ ಮತ್ತು ನಮ್ಮ ಸಬ್ಸ್ಕ್ರೈಬರ್ಸ್ ಕಡೆಯಿಂದ ಎಲ್ಲರ ಕಡೆಯಿಂದ ಧನ್ಯವಾದಗಳು ಅಣ್ಣ.
ಧನ್ಯವಾದಗಳು ಸರ್, ಧನ್ಯವಾದಗಳು, ಧನ್ಯವಾದಗಳು.
ಓಕೆ.